ಕಾಂಗ್ರೆಸ್ ಪಕ್ಷಕ್ಕೆ. ಹಿಂದುಳಿದಂತವ್ರು ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಹಿರಿಯರು, ಎಲ್ಲ ಅಕ್ಕ ತಂಗಿಯರು ಮುಂದೆ ಬರಬೇಕಾಗಿ ವಿನಂತಿ. ಬಂಧುಗಳೇ, ಮೊದಲನೇದಾಗಿ ಇವತ್ತು ದುರದುಂಡಿ ಲಕ್ಷ್ಮೀ ದೇವಿಯ ಪಾದಗಳಿಗೆ ಸಿರಿಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಇವತ್ತು ಹನುಮನ ಜಯಂತಿ, ತಮ್ಮೆಲ್ಲರಿಗೂ ಕೂಡ ಹನುಮ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ, ಇಂಥ ಒಂದು ಸುಡು ಬಿಸಿಲಿನಲ್ಲಿ ತಮ್ಮೆಲ್ಲರ ಉತ್ಸಾಹವನ್ನ ನೋಡಿದ್ರೆ 2024ರ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಆರಿಸಿ ಬರುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಈ ಒಂದು ಪ್ರಚಾರ ಸಭೆಯಲ್ಲಿ ಭಾಗವಹಿಸಿದಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಮಾರ್ಗದರ್ಶಕರು, ಕರ್ನಾಟಕ ರಾಜ್ಯ ಲೋಕೋಪಯೋಗಿ ಸಚಿವರಾದಂತಹ ಸತೀಶಣ್ಣ ಜಾರಕಿಹೊಳಿ ಅವರೇ, ನಮ್ಮ ದಳವಾಯಿಯವರು ಬಂದಿದ್ದಾರೆ. ಅದೇ ರೀತಿ ಸೋನ್ವಾಲ್ಕರ್ ಕಾಕ ಇದ್ದಾರೆ, ಭೀಮಪ್ಪ ಹಂದಿಗುಂದವರಿದ್ದಾರೆ, ಪ್ರಕಾಶ್ ಅರಳಿ ಅವರೇ, ಸುರೇಶ್ ಮಗದುಮ್ ಅವರೇ, ಕಲ್ಲಪ್ಪಗೌಡ ಲಕ್ಕರ್ ಅವರೇ, ರಾವ್ ಸಾಹೇಬ್ ಅವರೇ, ಬಸಣ್ಣ ಅವರೇ, ಬರ್ಮಣ್ಣ ಉಪ್ಪಾರ್ ಅವರೇ, ಲಖನ್ ಸೌಸುದ್ದಿ ಅವರೇ, ನಮ್ಮ ರಾವ್ ಸಾಹೇಬ್ ಬೆಳ್ಕೋಡ್, ಬಸವರಾಜ್ ಬೆಳ್ಕೋಡ್, ಸುಮಾರು ಯಾರ್ದ ಹೆಸರು ತಗೊಳ್ಳಲ್ಲ ಅಂತ ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ.